A one T V news ವೀಕ್ಷಕರಿಗೆ ಸ್ವಾಗತ. ರಾಜಕಾಲುವೆ ಒತ್ತುವರಿ ಆರೋಪ, ಜಂಟಿ ಸರ್ವೆ ಕಾರ್ಯ ನಡೆಸಿದ ಅಧಿಕಾರಿಗಳು. ಸರ್ವೆ ಕಾರ್ಯದ ವೇಳೆ ಸ್ಥಳೀಯರ ಹಾಗೂ ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ. ಹೌದು ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ಬನಹಳ್ಳಿ ಗ್ರಾಮದ ಗೌಡನಕೆರೆಯ ರಾಜಕಾಲುವೆ ಹಾಗೂ ತೂಬಿನಿಂದ ನೀರು ಕಾಲುವೆ ಹಾಗೂ ಬಿ ಖರಾಬು ಜಮೀನುಗಳನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ, ಬಡಾವಣೆಗಳನ್ನ ಮಾಡಿದ್ದಾರೆ ಎಂದು ಬನಹಳ್ಳಿ ಗ್ರಾಮದ ಶ್ರೀ ಕೋಳಾಲಮ್ಮ ಕೆರೆ ಅಭಿವೃದ್ಧಿ ಸಂಘದ ರವೀಂದ್ರ ಬಿನ್ ಲೇಟ್ ಮುನಿಯಪ್ಪ ಎಂಬುವರು ತಾಲೂಕು ದಂಡಾಧಿಕಾರಿಗಳಿಗೆ ಸರ್ವೆ ಕಾರ್ಯ ನಡೆಸಲು ಅರ್ಜಿ ಸಲ್ಲಿಸಿದರು. ಎಸ್ ಎಂದು ಕಂದಾಯ ಇಲಾಖೆಯ ಅಧಿಕಾರಿಗಳಾದ ವಿನೋದ್, ಭೂಮಾಪನ ಇಲಾಖೆಯ ಸರ್ವೇಯರ್ ಅಂಜಿನಪ್ಪ, ಸ್ಥಳೀಯ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಕರಿಬಸಪ್ಪ ಹಾಗೂ ಸಿಬ್ಬಂದಿ ಸರ್ವೆ ಕಾರ್ಯ ನಡೆಸಲು ಪೊಲೀಸ್ ಸೂಕ್ತ ಬಂದೋಬಸ್ತ್ನಲ್ಲಿ ಫೀಲ್ಡ್ಗೆ ಇಳಿದರು. ಸರ್ವೆ ಕಾರ್ಯದ ವೇಳೆ ಅಧಿಕಾರಿಗಳ ಹಾಗೂ ಸ್ಥಳೀಯರ ನಡುವೆ ಕೆಲಕಾಲ ಗೊಂದಲ ಉಂಟಾಗಿ ಮಾತಿನ ಚಕಮಕಿ ನಡೆಯಿತು. ಪೊಲೀಸರ ಸೂಕ್ತ ಬಂದೋಬಸ್ತ್ನಲ್ಲಿ ಸರ್ವೆ ಕಾರ್ಯ ಮುಕ್ತಾಯಗೊಂಡಿತ್ತು. ಈ ವೇಳೆ ರವೀಂದ್ರ ಅವರು ಮಾತನಾಡಿ, ತಾಲೂಕಿನ ಕೈವಾರ ಹೋಬಳಿಯ ಬನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಹನ್ನೆರಡು ಬಾರ್ ಒಂದರಲ್ಲಿ ಎಂಟು ಗುಂಟೆ ಬಿ ಖರಾಬನ್ನ ಹಾಗೂ ಹಾದು ಹೋಗಿರುವ ಕಾಲುವೆಯನ್ನ ಗುರುತಿಸಿಕೊಡಲು ಗ್ರಾಮದವರು ತಾಲೂಕು ದಂಡಾಧಿಕಾರಿಗಳಿಗೆ ಲಿಖಿತ ಮೂಲಕ ಮನವಿಯನ್ನ ಸಲ್ಲಿಸಿದ್ದು, ಸರ್ವೆ ಅಧಿಕಾರಿಗಳು ಸರ್ವೆ ನಡೆಸಿದ್ದಾರೆ ಎಂದು ಹೇಳಿದ ಅವರು, ಜಮೀನಿನಲ್ಲಿ ಕೋಳಾಲಮ್ಮ ಕೆರೆಯಿಂದ ಹಾದು ಹೋಗಿರುವ ಸರ್ಕಾರಿ ನಾಲ ಅಥವಾ ಕಾಲುವೆಯನ್ನ ಒತ್ತುವರಿ ಮಾಡಿಕೊಂಡು ಬಡಾವಣೆಗಳು ಮಾಡುತ್ತಿದ್ದಾರೆ. ಕೂಡಲೇ ಕಾನೂನು ರೀತಿಯ ಬಡಾವಣೆಗಳು ಮಾಡದೇ ಇದ್ದರೆ ಕಾನೂನು ಹೋರಾಟ ಮಾಡುವುದಾಗಿ ಹೇಳಿದರು. ಈ ವೇಳೆ ಗ್ರಾಮಸ್ಥರಾದ ಬಿಎಂ ಶ್ರೀಧರ್, ಕೃಷ್ಣಪ್ಪ, ನಾರಾಯಣಸ್ವಾಮಿ, ಮುನಿಯಪ್ಪ, ರವಿ, ಮಂಜುನಾಥ್, ಹರೀಶ್, ಅಮರನಾರಾಯಣ್ ಸೇರಿದಂತೆ ಸ್ಥಳೀಯರು ಉಪಸ್ಥಿತರಿದ್ದರು.
ವೆರಿಫಿಕೇಶನ್ ಮಾಡಿ ಸರ್ವೆ ಆಗೋವರೆಗೂ ನೀವು ಈ ಸತ್ತುಗಳು ಏನು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅರ್ಜಿ ಕೊಟ್ಟವನೆ.
ಒಂದ್ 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 ಮಾತು ಹೇಳ್ತೀನಿ.
ಅದಕ್ಕೆ ಆನ್ಸರ್ ಕೊಡೋ ನೀನು, ಅದಕ್ಕೆ
ಇಲ್ಲ, ಟೌನ್
ನೀವ್ ಹೆಂಗ್
ಆನ್ಸರ್ ಕೊಡೋ
ಅಲ್ಲಲ್ಲ,
ಮಾಡಿದ್ರಿ ನೀವು
ನೀನು. ಫಸ್ಟ್ ಹೇಳ್ಬೇಡ, ಅವನ ಅರ್ಜಿದಾರನ್ ಆನ್ಸರ್ ಕೊಡು.
ಟೌನ್ ಪ್ಲಾನ್ ಸರಿ ಅಲ್ಲಲ್ಲ ಅಲ್ಲಲ್ಲ, ತಡೆ ತಡೆ ತಡೆ, ಟೌನ್ ಪ್ಲಾನ್ ಸರಿ ಇಲ್ಲ ಅಂತ ಹೇಳಕ್ ನಾನು ಯಾರು?
ಯಾರ ಅವ್ರು
ನಾನು
ಸರ್? ಅರ್ಜಿ ಕೊಟ್ಟಿದಾರಲ್ಲ ರೈತರು, ನಿಮ್ಗೆ ಅರ್ಜಿ ಕೊಟ್ಟಿದಾರಲ್ಲ
ಹೇಳವ್ರಲ್ಲ, ಕಂಪ್ಲೇಂಟ್ ಕೊಟ್ಟವ್ರಲ್ಲ.
ಅಪ್ಪ, ನಾನು ಟೆಕ್ನಿಕಲ್ ಪರ್ಸನ್ ಅಲ್ಲ.
ಸರ್. ಹೌದು, ನೀವು
ನಾನ್
ಏಯ್, ನಾನ್ ಹೇಳೋದು
ಟೆಕ್ನಿಕಲ್ ಪರ್ಸನ್ ಅಲ್ಲ.
ನಾನ್ ಟೆಕ್ನಿಕಲ್ ಪರ್ಸನ್
ಕೇಳು,
ನಿಮ್ಗೆ ನಿಮ್ಗೆ ಅರ್ಜಿ ನೋಟಿಸ್
ಅಲ್ಲ.
ಅದು ಇತ್ಯರ್ಥ ಆಗೋವರೆಗೂ ನೀನ್ ಮಾಡಬಾರ್ದು.
ಎದುರಡಿ ನೋಟಿಸ್ ಬಂದ ಮೇಲೆ ನೀವು ಅದನ್ನ ಮಾಡ್ಬೇಕಾಗಿತ್ತು ನೀವು ಅದನ್ನ.
ನಾವು ಮಾಡಲ್ಲ ಅಂದ್ರೆ ಮಾಡಿದ್ವಿ ನಾವು ಅದನ್ನ. ನಾವು ಮಾಡ ಸರ್ ಅವ್ರು ಅವ್ರು ಹೇಳಿ ಅವ್ರು ಹೇಳಿದ ತಕ್ಷಣ ಒಂದು ನೋಟಿಸ್ ಒಂದು ನೋಟಿಸ್ ಕೊಟ್ಟಿದ್ವಿ ನಾವು.
ಈಗ ಈ ಸತ್ ಆಗೈತೆ ಅಂತ ಹೇಳ್ತಾ ಆಯ್ತು, ಒಪ್ಕೊಂತೀನಿ. ನೀನ್ ಹೇಳೋದಕ್ಕೆ ಒಪ್ಕೊಂತೀನಿ ನಾನು. ಇಡೀ ಬೆಂಗಳೂರಾಗ ಇಲ್ಲಿರೋರ್ ಕೆಲ್ಸಕ್ಕೂ ಗೊತ್ತು.
ಸರ್, ಅವ್ರು ಏನಂದ್ರು ಗೊತ್ತಾ? ಇರೋಣ ಒಂದ್ ನಿಮಿಷ, ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ ಇರು.
ರಾಯರಾಗ ನೀನ್ ಇದ್ಕೊಂಡು ಪ್ಲಾನ್ ಅಲ್ಲಿ ಎಲ್ಲಾನು ನಾನು ಹೇಳೋದು ಕೇಳು.
ಒಂದ್ ಒಂದ್ ನಿಮಿಷ.
ರಾಜಕಾಲುವೆ ಬಿಟ್ಟು ಏನೋ ರೈತರು, ನಮ್ ರೈತರು ಏನ್ ಹೇಳ್ತಾರೆ, ಸಾಗುವಳಿದಾರರು ಒಂದ್ ನೂರ್ ಎಕರೆ ಅವ್ರ ಅವ್ರ ಕಡೆ. ಅಕಸ್ಮಾತ್ ಮಳೆಗಳು ಏನನ್ನ ಬಿದ್ದು ನಾವು ಏಯ್ಟಿ ಸಿಕ್ಸ್ ನಾಗ ಮಳೆ ಬಿದ್ದು ರೋಡ್ ಮೇಲೆ ಎರಡು ಅಡಿ ಹರಿತು ನೀರು. ಅವತ್ತೇನಂತಂದ್ರೆ ರಾಜಕಾಲುವೆ ಮುಚ್ಚಾಕಿದ್ರು. ಇದೇ ಜಾಗದಲ್ಲಿ ಎರಡು ಅಡಿ ನೀರು ಹರಿದದೆ. ನೀವಿರಲ್ಲ, ಯಾಕಂದ್ರೆ ನಾವ್ ಇದ್ದವರು, ನಾವ್ ಹೇಳ್ತಾ ಇದ್ದೀವಿ.
ರಾಜಕಾಲುವೆ ಇದ್ರೆ ಎಲ್ರಿಗೂ ಒಳ್ಳೇದು, ನಿಮಗೂ ಒಳ್ಳೇದು, ಅವ್ರಿಗೂ ಒಳ್ಳೇದು, ಊರಾಗ್ನವ್ರಿಗೂ ಒಳ್ಳೇದು, ಪಬ್ಲಿಕ್ ಓಡಾಡಕ್ ಒಳ್ಳೇದು.
ಇವಾಗ ಇರಪ್ಪ, ಅವ್ರು ಹೇಳೋರ್ಗೆ ಸುಮ್ನೆ ಇರ್ಬೇಕು ನೀನು, ಮತ್ತೆ ಮಾತಾಡ್ಬೇಡ.
ಆಯ್ತಾ? ಇಲ್ಲಿ ಮೋರಿ ಇತ್ತು, ಅಲ್ಲಿ ಆರಡಿ ಕಾಲುವೆ ಇತ್ತು. ಏನು ಅಲ್ಲೊಂದು ಕಾಲುವೆ ಇಲ್ಲೊಂದು. ಆ ಕಾಲದಾಗ ನೀರುಗಳೆಲ್ಲ ಹೋಗ್, ನಾವು ಚಿಕ್ಕ ಹುಡುಗರಾಗ ನೀರುಗಳೆಲ್ಲ ಹೋಗ್ತಾ ಇದ್ವು. ಇವಾಗ ಎಲ್ಲ ಕಾಲುವೆಗಳು ಮುಚ್ಚಾಕವ್ರೆ. ನಾಳೆನ ಸಮಸ್ಯೆ ಇದ್ದಕ್ಕಿದ್ದಂಗೆ ಇಮ್ಡಿಯೇಟ್ಗ ಮಳೆ ಏನನ್ನ ಒಂದು ಎರಡು ಪದ್ನ ನಾಲ್ಕು ಪದ್ನ ಮಳೆ ಬಿದ್ದುಬಿಟ್ರೆ ಅವತ್ತು ನಿಮ್ಮ ಲೇಔಟ್ಗೂ ತೊಂದರೆ, ಸೈಟ್ಗಳು ನಿಮ್ಮಂತ ಅಫಿಷಿಯಲ್ಗಳು ಸೈಟ್ಗಳು ತಕೊಂಡ್ರು ನೋಡಿ ಅವ್ರಿಗೂ ತೊಂದರೆ. ಈ ಸತ್ತುಗಳು ರಿಜಿಸ್ಟರ್ ಎಲ್ಲ ಆಗಿರ್ತದ. ಅವತ್ತು ಇದೇ ತಹಸೀಲ್ದಾರ್ ಎಲ್ಲ ಆರ್ I R I tahsildar ಬರ್ತಾರ, ಏ ಹೊಡೀರ ಡೆಮಾಲಿಷನ್, ಎಲ್ಲಿದ್ರೆ ಇಲ್ಲಿ ರಾಜಕಾಲುವೆ ಮಾಡ್ರಿ ಅಂತಂದಾಗ ಪಬ್ಲಿಕ್ ತೊಂದರೆ ಆಗ್ತದ, ಬೇಡ ನೀವು ಯೋಚನೆ ಮಾಡ್ರ.
ಇಲ್ಲ ಇಲ್ಲ ಇದ್ದೀನಿ.
ಸರಿ, ನೀವು
ಏನಪ್ಪ ಕೇಳ್ಬೇಡ, ಯೋಚನೆ ಮಾಡ್ರ ನಿಮ್ಮ ಮ್ಯಾಗ.
ನಾನು ಹೇಳ್ಬೇಕು ಒಂದೇ ನಿಮಿಷ ಅಣ್ಣ. ನಾನು ಇವಾಗ ನೀವು ಹೇಳಿದ್ ನಾನು ಕೇಳಿದ್ನಲ್ಲ, ನಾನು ಹೇಳೋದು ಒಂದ್ ನಿಮಿಷ ಕೇಳ್ರಣ.
ಹಾ ಹಾ
ನಾನು ಅವತ್ತು ಅವ್ರು ಫೋನ್ ಮಾಡಿದೆ, ನಾನು ಎಲ್ಲ ಮೆಜರ್ಮೆಂಟ್ ಹಾಕ್ಬಿಟ್ಟು ಎಲ್ಲ ನನ್ನ ಪ್ಲಾನ್ ಏನಾಯ್ತೋ ಆ ಪ್ಲಾನ್ ಡಿಜಿಟಲ್ ಸರ್ವೆ ಮಾಡಿಸಿ ನಾನು ಏನಾಯ್ತೋ ಕರೆಕ್ಟಾಗಿ ಅದ್ರ ಅದ್ರ ಪ್ರಕಾರನೇ ಮಾಡಿದ್ದೀನಿ. ಇವಾಗ ಟೇಪ್ ಇಡ್ರಿ, ಅರ್ಧ ಅಡಿ ಹೆಚ್ಚು ಕಡಿಮೆ ಬಂದ್ರೆ ನೀವು ನನ್ನ ಕೇಳ್ರಿ, ನಾನು ಉತ್ತರ ಕೊಡ್ತೀನಿ. ಒಂದ್ ನಿಮಿಷ.
ಏನಪ್ಪ ಆಂಜಪ್ಪನವ್ರೆ.
ಕಡೆ ಹೋಗೋಂಥದ್ದು, ಈ ಕಡೆ ಈ ಕಡೆ ಈ ಜಮೀನುಗಳಿಗೆ ಹೋಗೋಂಥದ್ದು, ಈ ಜಮೀನು ಭಾಗಗಳಿಗೆ ಹೋಗೋಂಥದ್ದು ರಸ್ತೆ ಇದೆ. ಆದರೂ ಈ ರಸ್ತೆ ಬಿಡದೆ ಬಿಟ್ಟು ಆ ತೋರ್ತದೆ ನೆಲದ ಮೇಲೆ ಮಾರ್ಕ್ ಹಾಕಿ ಸೈಟ್ಗಳು ಮಾರಾಟ ಮಾಡ್ತಾ ಇದ್ದಾರೆ. ಇದು ಸೈಟ್ ಲೆಕ್ಕ ಮಾರಾಟ ಮಾಡ್ತಾ ಇದ್ದಾರೆ. ಹೇಳಿ ಈ ಕೋಳಲಮ್ಮ ಕೆರೆ ಅಭಿವೃದ್ಧಿ ಸಂಘದ ಕಾರ್ಯದರ್ಶಿಗಳು ನಾವು ಸುಮಾರು ಹಿಂದೆ ಎಸ್ ಎಂ ಇದು S M Krishna C M ಆಗಿದ್ದಾಗ, ಕೃಷ್ಣ ಬೈರೇಗೌಡ ಡ್ಯಾಮ್ಗಳ ಶಾಸಕರಾಗಿದ್ದಾಗ ಸುಮಾರು ಮೂವತ್ತೈದು ಲಕ್ಷ ರೂಪಾಯಿ ಅನುದಾನದಲ್ಲಿ ಕೆರೆ, ಕೋಡಿ, ತೂಬು ಆ ಎಲ್ಲ ರಾಜಕಾಲುವೆಗಳು ಅಭಿವೃದ್ಧಿ ಮಾಡಿ ಕಾಲುವೆಗಳು ದುರಸ್ತಿ ಮಾಡಿದ್ವಿ. ಈಗ ಇವರು ಭವನ್ ಕುಮಾರ್ ಬಿನ್ ರಾಜಣ್ಣ ಬೆಂಗಳೂರು ವಾಸಿಗಳಾದ ಸರ್ವೆ ನಂಬರ್ ಹನ್ನೆರಡು ಸಬ್ಬು ಮೂರರಲ್ಲಿ ಅಂದು ಎಂಟು ಗುಂಟೆ ಖರಾಬಿದ್ದು ಸಮೇತ ಖರಾಬು ಬಿಡದೆ ಕಾಲುವೆ ಖರಾಬಲ್ಲಿ ಕಾಲುವೆ ಹದ್ನ ಹದಿನಾರೂವರೆ ಅಡಿ ಇದೆ. ಆ ಕಾಲುವೆ ಇದ್ರೂ ಸಮೇತ ದೌರ್ಜನ್ಯದಿಂದ ರಸ್ತೆ ಮಾಡಿದ್ದಾರೆ. ಮತ್ತು ಈ ಜಮೀನುಗಳಿಗೆ ಹೋಗೋಂಥದ್ದು ಲೇಔಟ್ ಪಕ್ಕದಲ್ಲಿ ಉದ್ದಕ್ಕೆ ಲೇಔಟ್, ದಕ್ಷಿಣಕ್ಕೆ ಪೂರ್ವಕ್ಕೆ ಲೇ ಉತ್ತರಕ್ಕೆ ಲೇಔಟ್ ಮಾಡಿದ್ದಾರೆ. ಲೇಔಟ್ ಮಾಡಿದರೆ ಆಜು ಬಾಜು ರೈತರಿಗೆ ಹತ್ತೊಂಬ ಒಂಬತ್ತು ಮೀಟ್ರ್ ರಸ್ತೆ ತೋರಿಸಿದ್ದಾರೆ. ರಸ್ತೆ ತೋರಿಸ್ದೇ ರೈತರಿಗೆ ಮೋಸ ಮಾಡ್ಕೊಂಡು ಅದಕ್ಕೆ ಸೈಟ್ಗಳು ನಿವೇಶನಗಳು ಮಾರಾಟ ಮಾಡ್ತಾವ್ರೆ. ಆ ಸೈಟ್ಗಳು ಕೊಂಡ್ಕೊಂಡವ್ರಿಗೂ ಮೋಸ ಆಗೋದು ಬೇಡ. ಅದರಿಂದ ಕಾನೂನುಬದ್ಧವಾಗಿ ಏನಿದೆಯಾ ತೋ ನಗರಾಭಿವೃದ್ಧಿ ಪ್ರಾಧಿಕಾರದವರು ಅವ್ರನ್ನ ಕೇಳೋದು ಅವ್ರೇನು ಹೇಳ್ತಾರೆ, ನಾವು ಕರೆಕ್ಟಾಗಿ ಕೊಟ್ಟಿದ್ದೆ, ಅವರು ಮಾಡೋಂಥವ್ರು ಪಿ ಡಿ ಒ, ಅದು ಸರಿಯಾಗಿ ಪಿ ಡಿ ಒ ಅಲ್ಲಿ ಸ್ಥಳಕ್ಕೆ ಪ ಸ್ಥಳ ಪರಿಶೀಲನೆ ಮಾಡಿ ಅದಕ್ಕೆ ನಮ್ಮ ಲೇಔಟ್ ಪ್ರಕಾರ ಏನಿದೆ ಅದು ಮಾಡಲಿ ಅಂತ ಅವ್ರು ಹೇಳ್ತಾರೆ. ಇವರು ಪಿ ಡಿ ಒನ್ ಕೇಳಿ ನಾನೇ ಯಾಕೆ ಬರಲಿ, ನಮ್ಗೆ ಗೊತ್ತಿಲ್ಲ, ತಹಸೀಲ್ದಾರ್ಗೆ ಹೇಳಿ ಅಂತ ಅವ್ರು ಹೇಳ್ತಾರೆ. ತಹಸೀಲ್ದಾರ್ ಕೇಳಿದ್ರೆ ಪಂಚಾಯತಿಯವರೇ ಈ ಸತ್ತುಗಳು ಮಾಡ್ತಾರಂಥದ್ದು. ನೀವು ಪಿ ಡಿ ಒನೇ ಇವಾಗ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಅವ್ರಿಗೆ ಪಿ ಡಿ ಒಗೆ ಮಾತಾಡಿ, ನೀವು ಕರಿಬಸಪ್ಪ ಅಂತೇಳಿ ಪಿ ಡಿ ಒ ಅವರು ಅವ್ರಿಗೆ ಮಾತಾಡಿ ನೀವು ಸ್ಟಾಪ್ ಮಾಡಿಸಿ ಅಂತಾರೆ. ಇವರು ಪಿ ಡಿ ಒ ಸ್ಥಳ ಇದುವರೆಗೂ ಸುಮಾರು ಒಂದು ನೂರು ಸರಿ ಹೇಳಿದ್ದೀನಿ, ಸ್ಥಳಕ್ಕೆ ಬಂದು ಯಾವುದೇ ರೀತಿಯಲ್ಲಿ ಅವರು ಭೇಟಿ ಕೊಡಲಿಲ್ಲ. ರೈತರಿಗಂತೂ ತುಂಬ ಸುಮಾರು ತೊಂದರೆ ಆಗ್ತಾಯಿದೆ. ಈ ಭಾಗದಲ್ಲಿ ಒಂದು ನಾಲ್ಕೈದು ಜನ ಈ ಕಡೆ ಪೂರ್ವಕ್ಕೆ ನಾಲ್ಕೈದು ಜನ ರೈತರಿದ್ದಾರೆ. ಒಂಬತ್ತು ಮೀಟ್ರ್ ಅಂದರೆ ಇಪ್ಪತ್ತೇಳು ಅಡಿ ರಸ್ತೆ ತೋರಿಸಿದ್ದಾರೆ ಲೇಔಟಲ್ಲಿ. ಈ ಕಡೆ ದಕ್ಷಿಣಕ್ಕೆ ಇದು ಪಶ್ಚಿಮಕ್ಕೆ ಬಂದು ಈ ಕಡೆನೂ ಜಮೀನುಗಳಿದ್ದಾರೆ. ಒಂಬ ಈ ಕಡೆನೂ ಮೂವತ್ತಡಿ ರೋಡ್ ತೋರಿಸಿದ್ರು, ಅದನ್ನು ರಸ್ತೆ ಮಾಡಿಲ್ಲ. ಆಮೇಲೆ ಕೆಳಗಡೆ ಮೂವತ್ತು ಹದಿನಾರೂವರೆ ಅಡಿ ಕಾಲುವೆ ಇದೆ. ಕೋಡಿ ಹತ್ರದಿಂದ ಆ ಕಾಲುವೆ ಇದುವರೆಗೂ ಏನು ಮಾಡಲಿಲ್ಲ. ಕಾಲುವೆ ನಾವು ಕೇಳಕ್ಕೆ ಹೋದ್ರೆ ದೌರ್ಜನ್ಯ ಮಾಡಿ ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ ಅಂತಾರೆ. ಭವನ್ ಕುಮಾರ್ ಬಿನ್ನುವನ್ ರಾಜಣ್ಣವರು ಅವ್ರೇನಾಗ್ತಾರೆ, ಬೆಳಗ್ಗೆಯಿಂದ ಸಂಜೆವರೆಗೂ ಟ್ವೆಂಟಿ ಫೋರ್ ಅವರ್ಸು ಅವ್ರಿಗೆ ಪ ಆರೋಗ್ಯ ಸರಿಯಿಲ್ಲದ ಕಾರಣ ಅವ್ರೇನು ಮಾತಾಡ್ತಾರೆ ಅವ್ರಿಗೆ ಗೊತ್ತಿರಲ್ಲ. ಹಂಗಾಗ್ಬಿಟ್ಟು ಯಾರೇ ಬರಲಿ ಅವ್ರ ಮೇಲೆ ಗಲಾಟೆಗಳು, ಯಾರೋ ನಮ್ಮ ಜಮೀನಲ್ಲಿ ಬರಬಾರ್ದು, ಕೇಸ್ ಹಾಕ್ತೀವಿ ಅಂತೇಳಿ. ಇಲ್ಲಿ ಕಾಲುವೆ ಅಂತನೂ ಹದಿಮೂ ಹದಿನಾರೂವರೆ ಅಡಿ ಇದೆ. ಆ ಹದಿನಾರೂವರೆ ಅಡಿ ಕಾಲುವೆಯಲ್ಲೇ ಈ ಕಡೆ ಆ ಕಡೆ ಇಪ್ಪತ್ತಡಿ ಬಿಟ್ಟೆ ಅವರು ಲೇಔಟ್ ಮಾಡಬೇಕು. ಅವ್ರು ಏನೇ ಮಾಡಬೇಕಾದ್ರೆ ಕಾಲುವೆ ಬರ್ತಲ್ಲ, ಕಾಲುವೆ ಪಕ್ಕದಲ್ಲಿ ಇಪ್ಪತ್ತಡಿ ಈ ಕಡೆ ಇಪ್ಪತ್ತಡಿ ಈ ಕಡೆ ಇಪ್ಪತ್ತಡಿ ಬಿಟ್ಟು ಅವ್ರ ಜಮೀನಲ್ಲಿ ಪಾರ್ಕ್ ಆದರೂ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ. ಅವ್ರು ಹೇಳೋದಂದ್ರೆ ನಾವು ಕಾಲುವೆಲ್ಲೇ ಪಾರ್ಕ್ ಮಾಡ್ತೀವಿ ಅಂತೇಳಿ. ಕಾಲುವೆನೂ ತೆಗಿ. ಈಗ ಇವರು ಲೇಔಟಲ್ಲಿ ಇಷ್ಟು ಭಾಗ ಒಂದು ಐದು ಎಕರೆ ಜಮೀನಿದೆ. ಐದು ಎಕರೆ ಜಮೀನಲ್ಲಿನೂ ಆ ಮಳೆ ಬಂದಾಗ, ಯಥೇಚ್ಛವಾಗಿ ಮಳೆ ಬಂದಾಗ ನೀರು ಹೋಗ್ಬೇಕು, ಎಲ್ಲಿ ಹೋಗ್ತದ? ಸುಮಾರು ಒಂದು ಹತ್ತಡಿ ಒಂದು ಒಂದು ಹದಿನೈದು ಅಡಿ ಕಾಲುವೆ ಮಾಡಿ, ಆ ಕಾಲುವೆ ಮಾತ್ರ ಒಂದು ಆರು ಅಡಿ ಕಾಲುವೆ ಮಾಡಿದ್ರು. ಹದಿನಾರೂವರೆ ಅಡಿಗೆ ಆರು ಅಡಿ ಮಾತ್ರ ಕಾಲುವೆ ಮಾಡಿ ಡ್ರೈನ್ ಮಾಡಿ ಅವ್ರ ಜಮೀನಕ್ಕೆ ರಸ್ತೆಗೆ ಮಾತ್ರ ಡ್ರೈನ್ ಮಾಡಿದ್ದಾರೆ. ಅದೇ ರೀತಿ ಚಿಂತಾಮಣಿ ಇದು ಮಾನ್ಯ ಸಚಿವರು ಕೃಷ್ಣ ಸುಧಾಕರ್ ಅವರು ಇಪ್ಪತ್ತ್ಮೂರು ಎಕರೆ ಲೇಔಟ್ ಮಾಡಿದ್ದಾರೆ. ಇಪ್ಪತ್ತ್ಮೂರು ಎಕರೆ ಲೇಔಟ್ ಆ ಕಡೆ ದಿಂಡು ಕಟ್ಟಿ ಆ ಮೋರಿಗಳಿಗೆ ಬ್ರಿಡ್ಜ್ ಹಾಕ್ದಂಗೆ ಹಾಕಿ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಾನು ಪಿ ಡಿ ಒ ಸರ್ ಅಲ್ಲಿ ಹೋಗಿ ಫಸ್ಟ್ ನೋಡ್ಕೊಂಬಂದು, ನೀವು ನೋಡ್ಕೊಂಬಂದು ಈ ಥರ ಮಾಡಿಸಿ, ಇಲ್ಲೇನು ಮಾಡ್ದೆ ಸುಮ್ಮನೆ ರಸ್ತೆಗೆ ಅವ್ರ ಅನುಕೂಲಕ್ಕೆ ತಕ್ಕಂಗೆ ಇವರು ಖಾಲಿ ಮಾಡ್ಕೊಂಡು ಮಾಡಿದಾಗ ರೈತರು ಏನಾಗಬೇಕು? ಆ ಕಡೆ ತೂಬಿದೆ, ತೂಬು ಕೆರೆ ಕೆರೆ ತುಂಬಿದಾಗ ರೈತರಿಗೆ ತೂಬು ಸುಮಾರು ಒಂದು ನೂರು ಎಕರೆವರೆಗೂ ರೈತರಿಗೆ ನೀರು ಹೋಗೋಂಥದ್ದು ಕೆರೆಯಿಂದ. ಆ ಕಾಲುವೆಯಲ್ಲಿ ನೀರು ಹೋಗ್ಬೇಕಾದ್ರೆ ಹಿಂದೆ ಎರಡು ಸಾವಿರದ ಇಪ್ಪ ಹನ್ನೆರಡು ಎರಡು ಸಾವಿರದ ಐದರಲ್ಲಿ ಕೃಷ್ಣ ಬೈರೇಗೌಡ ಶಾಸಕರಾಗಿದ್ದ, ಹೇಮಗಲ್ ಶಾಸಕರಾಗಿದ್ದಾಗ ನಾವು ಕಾಲುವೆಲ್ಲ ದುರಸ್ತಿ ಮಾಡೋಣ, ನಾಲ್ಕು ಕಡೆ ಅಗಲದಲ್ಲಿ ಮೇಲ್ಗಡೆಯಿಂದ ರೈತರ ಅಲ್ಲಿ ರೋಡ್ ರಸ್ತೆವರೆಗೂ ಕಾಲುವೆ ತೆಗ್ಸಿದ್ವಿ. ಅದು ಕೂಡ ಮುಚ್ಕೊಂಡು ಇವತ್ತು ರೈತರಿಗೆ ತೊಂದರೆ ಮಾಡ್ತಾಯಿದ್ದಾರೆ. ಆ ಭಾಗದಲ್ಲಿ ರೈತರಿರೋಂಥ ತೂಬು ಕಾಲುವೆ ಪಕ್ಕದಲ್ಲಿರೋಂಥ ರೈತರು ಎರಡು ಗುಂಟೆ, ಮೂರು ಗುಂಟೆ, ಐದು ಗುಂಟೆ, ಹತ್ತು ಗುಂಟೆ ಇಂಥ ರೈತರು ಏನು ಕೇಳಕ್ಕೆ ಬಂದರೆ ಅವ್ರ ಹತ್ರ ಮಾತಾಡೋಕ್ಕೆ ಬೀಳ್ತಾರೆ, ಬೆದರಿಕೆ ಹಾಕೋದು. ನಾವೇನು ಮಾಡಿ ಮಾಡ್ಬಿಡ್ತೀವಿ, ನೀವು ಹಂಗೆಲ್ಲ ಮಾಡೋಂಗಿಲ್ಲ, ರಸ್ತೆ ಬಿಡೋಂಗಿಲ್ಲ, ನಮ್ಮ ಜಮೀನಲ್ಲಿ ಬಿಡೋಂಥದ್ದು. ಹಿಂದೆ ನಾವು ಕಾಲುವೆ ತೆಗೆಯೋದನು, ಈಗ ಕಾಲುವೆ ಇಲ್ದದ್ದೇನೋ ಅದೇನಂದ್ರೆ ನಮ್ಮ ಪ್ರಕಾರ ಮೂವತ್ತ್ಮೂರು ಅಡಿ ಇತ್ತು, ದಾಖಲೆಗಳ ಪ್ರಕಾರ ಅರ್ಧ ಚೈನ್ ಅಂತಿದೆ.
ನಾ ಇವತ್ತು
ಅರ್ಧ ಚೈನ್ ಅಂದ್ರೆ ಹದಿನಾರೂವರೆ ಅಡಿ, ಹದಿನಾರೂವರೆ ಅಡಿ ಕಾಲುವೆ ಇದೆ. ಅದ್ರ ಪ್ರಕಾರ ಏನಿದೆ ಅಲ್ಲಿ ಮೇಲ್ಗಡೆಯಿಂದ ಮಾರ್ಕಿಂಗ್ ತೋರಿಸಿದ್ದಾರೆ. ಆಮೇಲೆ ಅವ್ರು ಹೇಳೋದಂದ್ರೆ R I R I Vinod ಅವರು, ಆಮೇಲೆ ಉಪ ತಹಶೀಲ್ದಾರು, ಆಮೇಲೆ ಸೆಕ್ರೆಟ್ರಿ ಆರ್ ಸೆಕ್ರೆಟ್ರಿ ನಾಗರಾಜು, ಆಮೇಲೆ ತಾಲೂಕು ಸರ್ವೇಯರ್ ಆಂಜನಪ್ಪ, ಇವರೆಲ್ಲ ಬಂದು ಸರ್ವೆಗಳು ಮಾಡಿದ್ದಾರೆ. ನಾವು ತೀರ್ಮಾನ ತಗೊಳ್ಳೋದಕ್ಕಾಗಲ್ಲ, ಮೇಲಿನ ಅಧಿಕಾರಿಗಳಿದ್ದಾರೆ, ನಮ್ಮ ಮೇಲೆ ಅಧಿಕಾರಿಗಳಿದ್ದಾರೆ, ತಹಶೀಲ್ದಾರ್, ದಂಡಾಧಿಕಾರಿಗಳು. ದಂಡಾಧಿಕಾರಿಗಳಿಗೆ ಮಾತಾಡಿ ಜೆ ಸಿ ಬಿ ಕರೆಸಿ ಏನು ಕಾಲುವೆ ಬರುತ್ತೋ ಅದನ್ನು ನಾವು ತೆರವು ಮಾಡ್ತೀವಿ.
ಅಂತೇಳಿ ಹೇಳಿದ್ದಾರೆ. ನೀವೇನು ಭಯ ಪಡೋಂಥ ಅವಶ್ಯಕತೆ ಇಲ್ಲ. ನಿಮಗೆ ರೈತರಿಗಾಗಂಥ ತೊಂದರೆಗಳು ನಾವು ಸಾಹೇಬರ ಗಮನಕ್ಕೆ ತಂದು ನಾವು ಪರಿಶೀಲನೆ ಮಾಡ್ತೀವಿ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಅದು ಖಾಲಿ ಮುಂದಿನ ಸಮಯ ಕೊಟ್ಟು ನಿಮಗೆ ನೋಟಿಸ್ಗಳು ಕೊಟ್ಟು ತೆರವು ಮಾಡಿಸ್ತೀವಿ ಅಂತ ಅದರಲ್ಲಿ ಅವ್ರು ಹೇಳೋದೇನು, ದಶಾಂಕಲ್ಲಿ ಓಪನ್ ಮಾಡಿ ಎಲ್ಲ ತೋರಿಸಿದ್ರು. ಎಲ್ಲೆಲ್ಲಿ ಎಷ್ಟಿಷ್ಟು ಬರ್ತಾ ಮುಂಚೆನಾಗಿತ್ತು ಮೂವತ್ತ್ಮೂರು ಅಡಿ ಅಂತೇಳಿ ಹೇಳಿದರು. ಹೇಳಿದ್ದಾದ್ಮೇಲೆ ಈಗ ಅದರಲ್ಲಿ ದಾಖಲೆಗಳ ಪ್ರಕಾರ ಏನಾಗಿದೆ, A D L R record section ದಾಖಲೆಗಳ ಪ್ರಕಾರ ಅರ್ಧ ಚೈನ್ ನಿಂತಿದೆ. ಅರ್ಧ ಚೈನ್ ಅಂತಂದರೆ ಹದಿನಾರುವರೆ ಅಡಿ, ಹದಿನಾರುವರೆ ಅಡಿ ಚೈನ್ ಪ್ರಕಾರ ಏನಿದೆ ಮೇಲ್ಗಡೆಯಿಂದ ಆ ದೇವಸ್ಥಾನ ಕೋಳಾಲಮ್ಮ ದೇವಸ್ಥಾನ ಇದೆ, ದೇವಸ್ಥಾನ ಎಡ್ಜಿಂದ ಈ ರೋಡ್ವರೆಗೂ ಎಲ್ಲಿಗೆ ಡೆಡ್ ಎಂಡ್ ಆಗ್ತದೆ ಅಲ್ಲಿವರೆಗೂ ಅಳತೆ ಮಾಡಿದ್ದಾರೆ ಕಾಲುವೆ ಪ್ರಕಾರ. ಕಾಲುವೆಲ್ಲೇ ಈಗ ಸಿಮೆಂಟ್ ಬೆಡ್ ಹಾಕಿದ್ದಾರೆ. ಕಾಲುವೆಯಲ್ಲಿ ನಾವು ಮುಂಚೆನೇ ಹೇಳಿದೆ, ರಸ್ತೆ ಕಾಲುವೆ ಆಗೋವರೆಗೂ ಏನೋ ಅಭಿವೃದ್ಧಿ ಮಾಡೋದು ಬೇಡ, ನೀವು ಸ್ಟಾಪ್ ಮಾಡಿ ಸರ್ವೆ ಆಗಲಿ ಅಂತೇಳಿ. ಆದರೂ ದೌರ್ಜನ್ಯದಿಂದ ಹೇಳಿದ ಮಾತು ಕೇಳದೆ ಗಲಾಟೆ ಮಾಡ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡೋದು.
ಮತ್ತೆ ಗಲಾಟೆ ಮಾಡೋರು.
ಹೆಂಗಂದ್ರೆ ಹಂಗೆ ಇಲ್ಲಿ ಯಾರು ಬರಂಗೇ ಇಲ್ಲ, ನಮ್ಮ ಜಮೀನಲ್ಲಿ ನೀವು ಯಾರು ಬರೋದು, ನಮ್ಮದು ಸ್ವಂತ ಜಮೀನು ಅಂತೇಳಿ ದೌರ್ಜನ್ಯ ಮಾಡ್ಕೊಂಡು ಬೆದರಿಕೆ ಹಾಕೋದು, ಪ್ರಾಣ ಬೆದರಿಕೆ ಹಾಕೋದು. ರಾ ತಂದೆ ಮಗ ಇಬ್ಬರು, ಪವನ್ ಕುಮಾರು ಪ್ಲಸ್ ಅವರಪ್ಪ ಅವರು ರಾಜಣ್ಣವರು ಸುಮ್ಮನೆ ಏನೋ ಅವಶ್ಯಕತೆ ಇಲ್ದದ್ದೆಲ್ಲ ಮಾತಾಡೋಂಥದ್ದು.